Mahanati season two ಕಾರ್ಯಕ್ರಮದಲ್ಲಿ ಸೆಲೆಕ್ಟ್ ಆದ ಹದಿನಾರು ಸ್ಪರ್ಧಿಗಳು ಯಾರು ಹಾಗೂ ಅವರು ಯಾವ ಊರಿನವರು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೆಯದಾಗಿ ಮಾನ್ಯ ರಮೇಶ್, ಇವರು ಮೂಲತಃ ತೀರ್ಥಹಳ್ಳಿಯವರಾಗಿರುತ್ತಾರೆ. ಎರಡನೆಯದಾಗಿ ಸೌಗಂಧಿಕಾ ಎನ್ ಎಸ್, ಇವರು ಮೂಲತಃ ಚಿಕ್ಕಮಗಳೂರಿನವರಾಗಿರುತ್ತಾರೆ. ಮೂರನೆಯದಾಗಿ ದಿವ್ಯಾಂಜಲಿ, ಇವರು ಮೂಲತಃ ಬೀದರವರಾಗಿರುತ್ತಾರೆ. ನಾಲ್ಕನೆಯದಾಗಿ ಭೂಮಿಕಾ, ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಐದನೆಯದಾಗಿ ಶ್ರೇಯಾ ಅಗಮ್ಯ, ಇವರು ಮೂಲತಃ ಮೈಸೂರಿನವರಾಗಿರುತ್ತಾರೆ. ಆರನೆಯದಾಗಿ ವಂಶಿರತ್ನಕುಮಾರ್, ಇವರು ಮೂಲತಃ ದಕ್ಷಿಣ ಕನ್ನಡದವರಾಗಿರುತ್ತಾರೆ. ಏಳನೆಯದಾಗಿ ಖುಷಿ, ಇವರು ಮೂಲತಃ ಬೆಳಗಾವಿಯವರಾಗಿರುತ್ತಾರೆ. ಎಂಟನೆಯದಾಗಿ ದೀಪಿಕಾ, ಇವರು ಮೂಲತಃ ತುಮಕೂರಿನವರಾಗಿರುತ್ತಾರೆ. ಒಂಬತ್ತನೆಯದಾಗಿ ಪ್ರೇರಣಾ, ಇವರು ಮೂಲತಃ ಮೈಸೂರಿನವರಾಗಿರುತ್ತಾರೆ. ಹತ್ತನೆಯದಾಗಿ ತನಿಷ್ಕಾ ಮೂರ್ತಿ, ಇವರು ಮೂಲತಃ ಮೈಸೂರಿನವರಾಗಿರುತ್ತಾರೆ. ಹನ್ನೊಂದನೆಯದಾಗಿ ಪೂಜಾ ರಮೇಶ್, ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹನ್ನೆರಡನೆಯದಾಗಿ ಸಿಂಚನಾ, ಇವರು ಮೂಲತಃ ಮೈಸೂರಿನವರಾಗಿರುತ್ತಾರೆ. ಹದಿಮೂರನೆಯದಾಗಿ ವರ್ಷಾ ಕೆಪಿ, ಇವರು ಮೂಲತಃ ದಾವಣಗೆರೆಯವರಾಗಿರುತ್ತಾರೆ. ಹದಿನಾಲ್ಕನೆಯದಾಗಿ ನಿವೀಕ್ಷಾ, ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಹದಿನೈದನೆಯದಾಗಿ ವರ್ಷಾ ಡಿಗ್ರಜೆ, ಇವರು ಮೂಲತಃ ಚಿಕ್ಕೋಡಿಯವರಾಗಿರುತ್ತಾರೆ. ಹದಿನಾರನೆಯದಾಗಿ ಸಾಯಿ ಶ್ರುತಿ, ಇವರು ಮೂಲತಃ ಸುಳ್ಯದವರಾಗಿರುತ್ತಾರೆ. ಹೌದು, ಈ ಹದಿನಾರು ಸ್ಪರ್ಧಿಗಳು ಮಹಾನಟಿ ಸೀಸನ್ ಟೂನ ಮೆಗಾ ಆಡಿಷನ್ ಅಲ್ಲಿ ಸೆಲೆಕ್ಟ್ ಆದ ಸ್ಪರ್ಧಿಗಳಾಗಿದ್ದು, ಇವರಲ್ಲಿ ನಿಮ್ಮ ಫೇವರಿಟ್ ಸ್ಪರ್ಧಿ ಯಾರೆನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.